ಆಯುರ್ವೇದ ಸಂಶೋಧನಾ ಕೇಂದ್ರ ಕೇಂದ್ರ ಒಳಗಡೆ I P D ಕೂಡ ಓಪನ್ ಆಗಿದೆ. ಅಂದ್ರೆ ಹೊರ ರೋಗ ಮಾತ್ರ ಇತ್ತು, ಇವಾಗ ಒಳ ರೋಗನೂ ಕೂಡ ಇದೆ. ಇಲ್ಲಿ ಪಂಚಕರ್ಮ ಚಿಕಿತ್ಸೆ ಕೂಡ ಸಿಗ್ತದೆ ನಿಮ್ಗೆ. ಕನಿಷ್ಠ ಶುಲ್ಕದಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ panchakarma treatment ಸಿಗ್ತದೆ ನಿಮ್ಗೆ. ಐದು ಪಂಚಕರ್ಮಗಳಿವೆ. ಮಕ್ಳಿಗೂ ಪಂಚಕರ್ಮ ಕೊಡಿಸ್ಬೋದಾ? ಜೋರಾಗಿ ಮಾತಾಡೋದಿರ್ಬೋದು, ಇದನ್ ಮಾಡಬಾರ್ದು. ಫ್ಯಾನ್ ಕೆಳಗಡೆ ಇಲ್ಲ ಎ ಸಿ ಕೆಳಗಡೆ ಸೆಕೆ ಆಗ್ತಿದೆ ಅಂತ ಕುತ್ಕೊಳ್ಳೋದು, ಇದನ್ನು ಕೂಡ ಮಾಡೋ ಹಾಗಿಲ್ಲ. ಊಟ ಆಗಿ ಫಾರ್ಟಿ ಫೈವ್ ಮಿನಿಟ್ಸ್ ಇಲ್ಲ ಒಂದ್ ಗಂಟೆ ಆದ ನಂತರ ಅದನ್ನ ಮಾಡಿಸ್ಕೋಬಹುದು. ಸೊ ಎಲ್ಲಾ ಪಂಚಕರ್ಮ ಯೂಶಲಿ ಮಾಡಿಸ್ಕೋಬೇಕಾದ್ರೆ ಖಾಲಿ ಹೊಟ್ಟೆಲು ಇರೋದು ಸೂಕ್ತ. ಅದು ಕೂಡ ಬೆಳಿಗ್ಗೆ ಮಾಡಿಸ್ಕೊಂಡ್ರೇನೆ ಸೂಕ್ತ. ಎಲ್ಲಾ ಪಂಚಕರ್ಮಗಳನ್ನು ಎಲ್ಲಾರಿಗೂ ಕೊಡ್ಲಿಕ್ ಆಗಲ್ಲ. ಪಥ್ಯ ಅಪಥ್ಯ ಪಂಚಕರ್ಮ ತಗೊಂಡಾಗ ಮಾಡೋದು ತುಂಬಾ ಇಂಪಾರ್ಟೆಂಟ್. ಬರೀ ತಿನ್ನೋದ್ರಲ್ಲಿ ಅಷ್ಟೇ ಅಲ್ಲ, ಮುಖ್ಯವಾಗಿ ಏನೆಲ್ಲ ಪಂಚಕರ್ಮ ಪ್ರಿವೆಂಟಿವ್, ಪ್ರಮೋಟಿವ್, ಕ್ಯೂರೇಟಿವ್ ಅಂತ ಹೇಳ್ತೀವಿ. ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಕೃತಿಕಾ ಅಂತ. ಕೇಂದ್ರೀಯ ಆಯುರ್ವೇದ ಸಂಶೋಧನಾ ಕೇಂದ್ರ ಅಲ್ಲಿ ಹಿರಿಯ ಸಂಶೋಧನಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇವತ್ತು ಆಯುರ್ವೇದ ಮತ್ತು ಪಂಚಕರ್ಮ ಅಂದರೆ ಏನು ಎಂಬ ವಿಷಯ ಬಗ್ಗೆ ಮಾತಾಡೋಣ. ಎಲ್ಲಾರ್ಗೂ ಗೊತ್ತಿರೋ ಹಾಗೆ ಇವಾಗ ಆಯುರ್ವೇದ ಅಂದ್ರೆ ಬರೀ ಎಣ್ಣೆ ಮಸಾಜ್ ಅಂತ ಅನ್ಕೋತಾರೆ. ಆಯುರ್ವೇದ ಅಂದ್ರೆ ಬರೀ ಎಣ್ಣೆ ಮಸಾಜ್ ಇಲ್ಲ, ಪಂಚಕರ್ಮ ಅಂದ್ರೆ ಬರೀ ಎಣ್ಣೆ ಮಸಾಜ್ ಅನ್ನೋದು ಅಲ್ಲ. ಆಯುರ್ವೇದ ಅಂದ್ರೆ ಏನು? ಆಯು ಅಂದ್ರೆ ಜೀವ, ಅಂದ್ರೆ ಲೈಫ್. ವೇದ ಅಂದ್ರೆ ಏನು? Knowledge of science. ಇದೆಲ್ಲಾನು ತಿಳಿದುಕೊಂಡು ಜೀವನವನ್ನು ಸರಳವಾಗಿ ಮುಂದೆ ತಗೊಂಡು ಹೋಗೋದು ಆಯುರ್ವೇದ. ಈ ಆಯುರ್ವೇದದಲ್ಲಿ ಒಂದು ವಿಭಾಗವಾಗಿ ಪಂಚಕರ್ಮ. ಪಂಚಕರ್ಮ ಅಂದ್ರೆ ಪಂಚ ಅಂದ್ರೆ ಐದು, ಕರ್ಮ ಅಂತ ಅಂದ್ರೆ ಕಾರ್ಯಗಳು ಅಥವಾ ವಿವಿಧ ಕಾರ್ಯಗಳು. ಸೊ ಪ್ರಮುಖವಾಗಿ ಐದು ಪಂಚಕರ್ಮಗಳಿವೆ. ಅದು ಯಾವುವು ಅಂದ್ರೆ ವಮನ, ವಿರೇಚನ, ನಸ್ಯ, ಬಸ್ತಿ ಮತ್ತೆ ರಕ್ತಮೋಕ್ಷಣ. ಹಳೆ ಕಾಲದಲ್ಲಿ ಆಚಾರ್ಯ ಅಂದ್ರೆ ಚರಕಾಚಾರ್ಯ, ಸುಶ್ರುತ ಆಚಾರ್ಯ, ವಾಗ್ಭಟ ಆಚಾರ್ಯ ಇವರೆಲ್ಲ ಇದ್ದಾರೆ. ಇವ್ರ ಪ್ರಕಾರ ಪಂಚಕರ್ಮಗಳು ವಿವಿಧ. ಅಂದ್ರೆ ಕೆಲವೊಬ್ರು ರಕ್ತಮೋಕ್ಷಣ ಹೇಳ್ತಾರೆ, ಕೆಲವೊಬ್ರು ರಕ್ತಮೋಕ್ಷಣ ಹೇಳೋದಿಲ್ಲ. ಸೊ ಎಲ್ಲಾರು ಪಂಚಕರ್ಮ ತಗೋಬಹುದಾ, ತಗೋಬಾರ್ದಾ, ಆ ತರ ಸುಮಾರು ಜನಕ್ಕೆ ಪ್ರಶ್ನೆಗಳಿರುತ್ತೆ. ಇವಾಗ ಎಲ್ಲಾರು ಬಂದ್ಬಿಟ್ಟು ಹಾ ನಮ್ಗೆ ಒಂದ್ ಎಣ್ಣೆ ಮಸಾಜ್ ಕೊಡಿ ಅಂದ ತಕ್ಷಣ ತಗೊಳ್ಬೇಕು ಅಂತ ಇದ್ರೆ, ಯಾರೇ ತಗೊಳ್ಬೇಕು ಅಂತ ಇದ್ರು ಕೂಡ ನೀವು ವೈದ್ಯರದ್ದು ಸಲಹೆ ತಗೊಳ್ಳೇಬೇಕಾಗ್ತದೆ. ಇವಾಗ ಪಂಚಕರ್ಮ ತಗೊಳ್ಬೇಕಾದ್ರೆ ಡೈರೆಕ್ಟ್ ಆಗಿ ಹೋಗಿ ಪಂಚಕರ್ಮ ತಗೊಳ್ಲಿಕ್ಕಾಗ್ತದಾ? ಇಲ್ಲ. ಅದ್ರ ಒಳಗಡೆನೂ ಕೂಡ ಪೂರ್ವಕರ್ಮ, ಪ್ರಧಾನ ಕರ್ಮ, ಪಶ್ಚಾತ್ ಕರ್ಮ ಎಂಬ ಮೂರು ವಿಭಾಗ ಮಾಡ್ತಾರೆ. ಯಾಕೆ ಪೂರ್ವಕರ್ಮ ತಗೋಬೇಕು? ಪೂರ್ವಕರ್ಮ ಅಂದ್ರೆ ಏನು? ಪೂರ್ವಕರ್ಮ ಅಂದ್ರೆ ದೀಪನ, ಪಾಚನ, ಸ್ನೇಹನ, ಸ್ವೇದನ, ಇವು ಎಲ್ಲ ಪೂರ್ವಕರ್ಮಗಳು ಬರುತ್ತೆ. ಯಾಕೆ ಮಾಡ್ಬೇಕು ಅಂದ್ರೆ ಇವಾಗ ಕೆಲವೊಬ್ರಿಗೆ ಅಗ್ನಿ ಸರಿ ಇರೋದಿಲ್ಲ, ಅಗ್ನಿ ಸರಿ ಇಲ್ದಾಗ ನಾವು ಪಂಚಕರ್ಮ ಕೊಡ್ಲಿಕ್ಕೆ ಆಗ್ತದಾ, ಇಲ್ಲ ಪ್ರಧಾನ ಕರ್ಮ ಕೊಡ್ಲಿಕ್ಕೆ ಆಗ್ತದಾ? ಕೊಡ್ಲಿಕ್ಕೆ ಆಗಲ್ಲ. ಸೊ ನೀವು ದೀಪನ ಪಾಚನ ಹೇಗೆ ಮಾಡ್ತೇವೆ? ನಾವು ಮಾತ್ರೆಗಳು ಕೊಡ್ಬೋದು, ಕಷಾಯಗಳು ಕೊಡ್ಬೋದು ಕುಡಿಲಿಕ್ಕೆ. ಇದನ್ನ ತಗೊಂಡಾಗ ಏನಾಗುತ್ತೆ, ನಿಮ್ಮ ಅಗ್ನಿ ಉತ್ತೇಜನ ಆಗುತ್ತೆ. ಮತ್ತೆ ದೇಹದೊಳಗಡೆ ಇರುವ ಆಮ ಅಥವಾ ಮೆಟಬಾಲಿಕ್ ಟಾಕ್ಸಿನ್ಸ್ ಅಂತ ಏನ್ ಕರಿತೇವೆ ಅದು ಡೈಜೆಸ್ಟ್ ಆಗತ್ತೆ. ಅದ್ ಆದ ನಂತರ ನಾವು ಸ್ನೇಹನ ಸ್ವೇದನ ಮಾಡ್ಬೋದು. ಸ್ನೇಹನ ಮಾಡೋದ್ರಿಂದ ಇಲ್ಲ ಏನೆಲ್ಲ ಬೆನಿಫಿಟ್ ಸಿಗ್ತದೆ ಅಂತ ಅಂದ್ರೆ, ದೋಷ ಉತ್ಕ್ಲಿಷ್ಟ ಇರುವುದು ಸ್ವೇದನ ಮಾಡಿ ನಂತರ ಅದು ಕರಗ್ತದೆ ಸ್ವೇದನದಿಂದ. ಇದು ಆದ ನಂತರ ನಾವು ಪ್ರಧಾನ ಕರ್ಮಗಳನ್ನ ಕೊಡ್ಬೋದು. ಅಂದ್ರೆ ವಮನ, ವಿರೇಚನ, ನಸ್ಯ, ಬಸ್ತಿ ಇವೆಲ್ಲ ಪ್ರಧಾನ ಕರ್ಮಗಳು. ಇದನ್ನ ಕೊಡ್ಬೋದು. ಎಲ್ಲಾರ್ಗೂ ವಮನ ಕೊಡ್ಬೋದಾ? ಎಲ್ಲಾರ್ಗೂ ವಿರೇಚನ ಕೊಡ್ಬೋದಾ? ಇಲ್ಲ. ಎಲ್ಲಾ ಪಂಚಕರ್ಮಗಳನ್ನು ಎಲ್ಲಾರ್ಗೂ ಕೊಡ್ಲಿಕ್ ಆಗಲ್ಲ. ಅವರ ದೋಷ ಮತ್ತೆ ಪ್ರಕೃತಿಗಳನ್ನ ಅರಿತು ಯಾವ ತಜ್ಞರು ಅದನ್ನ ಸಜೆಸ್ಟ್ ಮಾಡಿರ್ತಾರೆ ಅದರ ಮೇಲೆ ಆ ಪ್ರಧಾನ ಕರ್ಮಗಳನ್ನ ಯಾವುದೇ ಆ ರೋಗಿ ಆಗಿರ್ಬೋದು ಅವರಿಗೆ ಕೊಡ್ಬೋದು. ಇವಾಗ ವಮನ ನಮ್ಮದ್ರಲ್ಲಿ ಯಾವಾಗೂ ಏನು ಅಂದ್ರೆ ವಾತ, ಪಿತ್ತ, ಕಫ ಈ ಮೂರ್ ದೋಷ ಮೇಲೇನೆ ಒಬ್ಬ ಮನುಷ್ಯನ್ಗೆ ಚಿಕಿತ್ಸೆ ಕೊಡಬಹುದು. ಇಲ್ಲ ಅವರನ್ನ ಅಸೆಸ್ ಮಾಡೋದು ಕೂಡ ಈ ಮೂರ್ ದೋಷಗಳ ಮೇಲೆ. ಸೊ ವಾತದೋಷ ತುಂಬಾ ವೃದ್ಧಿ ಆಗಿದ್ರೆ ಅವರಿಗೆ ಬಸ್ತಿ ಚಿಕಿತ್ಸೆ ಕೊಡಬಹುದು. ಕಫದೋಷ ತುಂಬಾ ಜಾಸ್ತಿ ಆಗಿದ್ರೆ ಅವರಿಗೆ ವಮನ ಚಿಕಿತ್ಸೆಯನ್ನ ಕೊಡ್ಬೋದು. ಪಿತ್ತ ತುಂಬಾ ಹೆಚ್ಚಾಗಿರೋರ್ಗೆ ವಿರೇಚನ ಚಿಕಿತ್ಸೆ ಅಂತ ಕೊಡ್ತೀವಿ. ಈ ಚಿಕಿತ್ಸೆಗಳು ಬರೀ ಕಾಯಿಲೆ ಇರೋರು ಮಾತ್ರ ತಗೋಬೋದಾ, ಇಲ್ಲ ಆರೋಗ್ಯ ಇರೋರು ಕೂಡ ತಗೋಬೋದಾ? ಹೌದು, ಬರೀ ಕಾಯಿಲೆ ಇರೋರು ಮಾತ್ರ ಪಂಚಕರ್ಮ ತಗೋಬೇಕು ಅಂತ ಇಲ್ಲ. ಸ್ವಸ್ಥವಾಗಿರೋರು, ಆರೋಗ್ಯವಾಗಿರೋರು ಇನ್ನ ಜಾಸ್ತಿ ಆರೋಗ್ಯವನ್ನು ಉತ್ತೇಜಿಸಿಕೊಳ್ಳಲು ಕೂಡ ಈ ಪಂಚಕರ್ಮ ಚಿಕಿತ್ಸೆಗಳನ್ನ ತಗೋಬಹುದು. ಪಂಚಕರ್ಮ ತಗೊಳ್ಳಬೇಕಾದ್ರೆ ನೀವು ಪಥ್ಯ ಅಪಥ್ಯ ಅದೆಲ್ಲ ಫಾಲೋ ಮಾಡ್ಬೇಕಾ? ಹೌದು, ಪಥ್ಯ ಅಪಥ್ಯ ಪಂಚಕರ್ಮ ತಗೊಂಡಾಗ ಮಾಡೋದು ತುಂಬಾ ಇಂಪಾರ್ಟೆಂಟ್. ಬರೀ ತಿನ್ನೋದ್ರಲ್ಲಿ ಅಷ್ಟೇ ಅಲ್ಲ, ನೀವು ಇವಾಗ ಹೊರಗಡೆ ಓ ನಾ ಪಂಚಕರ್ಮ treatment ಮಾಡಿಸ್ಕೋತೀನಿ ಇವಾಗ ತಗೊಂಡ್ಬಿಟ್ಟು ಇವಾಗ ನೋಡಿದಾಗ ಎಲ್ಲಾರು ಏನು ಅಂದ್ರೆ ಎಲ್ಲಾರು ಒತ್ತಡದೊಳಗೆ ಇರ್ತಾರೆ. ಎಲ್ಲ I T people ಇರ್ತಾರೆ, ಮೋಸ್ಟ್ ಆಫ್ ಎಲ್ಲಾರು ಬರೋರೆಲ್ಲ I T ಪೀಪಲ್ಗಳೇ ಇರ್ತಾರೆ. ಒತ್ತಡದಲ್ಲಿನೇ ಬರ್ತಾರೆ, ಒತ್ತಡದಲ್ಲಿನೇ ಟ್ರೀಟ್ಮೆಂಟ್ ತಗೊಳ್ತಾರೆ. ಕೊನೆದು ಟ್ರೀಟ್ಮೆಂಟ್ ಎಲ್ಲ ಮುಗ್ದಾದ ನಂತರ ಕೇಳ್ತಾರೆ ನಮ್ಗೇನು ಅಷ್ಟೊಂದು ಇದ್ರದ್ದು ಪ್ರಯೋಜನಗಳೇ ಆಗಿಲ್ಲ. ಯಾಕೆ? ನಾವು ಈ ಚಿಕಿತ್ಸೆ ತಗೊಳ್ಳಬೇಕಾದ್ರೆ ಕೆಲವೊಂದು ಪಥ್ಯ ಅಷ್ಟೇ ಅಲ್ಲ, ಕೆಲವೊಂದು ಊಟ ಪದಾರ್ಥ, ಹೊರಗಡೆ ಹೋಗೋದು ಬರೋದು, ಇದನ್ನ ಎಲ್ಲಾನು ಕೂಡ ಅಷ್ಟಮಹಾದೋಷ ವರ್ಜಕರ ಭಾವ ಅಂತ ಉಂಟು ನಮ್ದ್ರಲ್ಲಿ. ಸೊ ಇದನ್ ಎಲ್ಲಾ ಕೂಡ ನೀವು ಫಾಲೋ ಮಾಡ್ಬೇಕಾಗ್ತದೆ. ಜೋರಾಗಿ ಮಾತಾಡೋದಿರ್ಬೋದು, ಇದನ್ ಮಾಡ್ಬಾರ್ದು. ಫ್ಯಾನ್ ಕೆಳಗಡೆ ಇಲ್ಲ ಎ ಸಿ ಕೆಳಗಡೆ ಸೆಕೆ ಆಗ್ತಿದೆ ಅಂತ ಕುತ್ಕೊಳ್ಳೋದು, ಇದನ್ನು ಕೂಡ ಮಾಡೋ ಹಾಗಿಲ್ಲ.
ಹೊರಗಡೆ ಎಲ್ಲ ಹೋಗ್ಬಿಟ್ಟು ಏನ್ ಬೇಕಾದ್ರೆ ತಿಂದು ಕೆಲಸ ಮಾಡ್ಕೊಂಡು ಬಂದು ಈ ಚಿಕಿತ್ಸೆ ತಗೋಬಹುದಾ? ಇಲ್ಲ. ಈ ತರ ಎಲ್ಲ ಸುಮಾರು ಮಾಡಬಾರ್ದೇ ಇರೋದು ಇದ್ರಲ್ಲಿ ಇದೆ ಪಂಚಕರ್ಮ ತಗೊಳ್ಬೇಕಾದಾಗ. ಸೊ ಇದನ್ನೆಲ್ಲ ಕೂಡ ನೀವು ಮಾಡಬಾರ್ದು. ಇವಾಗ ಕೆಲವೊಬ್ರು ಕೇಳ್ತಾರೆ, ಮಕ್ಳಿಗೂ ಪಂಚಕರ್ಮ ಕೊಡಿಸ್ಬೋದಾ? ಹೌದು, ಮಕ್ಳಿಗೂ ಕೂಡ ಪಂಚಕರ್ಮ ಕೊಡಿಸ್ಬೋದು. ನಮ್ಮ ಪಂಚಕರ್ಮದಲ್ಲಿ ಬಾಹ್ಯ ಮತ್ತೆ ಆಭ್ಯಂತರ ಶೋಧನ ಅಂತ ಎರಡು ಉಂಟು. ಬಾಹ್ಯ ಶೋಧನ ಅಂದರೆ ಏನು? ಇವಾಗ ನೀವು ಒಂದ್ ಅಭ್ಯಂಗ ಮಾಡಿಸ್ಕೋಬೇಕಂತ ಹೇಳ್ತೀರಲ್ವಾ, ಅದರಿಂದ ನಿಮ್ಗೆ ಬಾಹ್ಯ ಶೋಧನ ಆಗತ್ತೆ. ಆಭ್ಯಂತರ ಶೋಧನ ಅಂದ್ರೆ ಏನು? ನಿಮ್ಮ ಒಳಗಡೆ ಇರೋ ಇವಾಗ ಪಂಚಾಂಗಗಳು ಯಾವವು? ತ್ವಚ, ಯಕೃತ್, ಪುಪ್ಪುಸ, ಆಂತ್ರ, ಇವೆಲ್ಲ ಪಂಚಾಂಗಗಳಾಗ್ತವೆ. ಇದನ್ನೆಲ್ಲ ಕ್ಲೀನ್ ಮಾಡಬಹುದು, ಇಲ್ಲ ಶೋಧನೆಗೊಳಿಸ್ಲಿಕ್ಕೆ ಆಭ್ಯಂತರ ಶೋಧನ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಈ ಆಭ್ಯಂತರ ಶೋಧನ ತಗೊಳ್ಳೋದ್ರಿಂದ ನಿಮ್ಮ ರೆಜುವಿನೇಷನ್ ಥೆರಪಿ ಕೂಡ ಆಗ್ತದೆ. ಮತ್ತೆ ರೆಜುವಿನೇಷನ್ ಥೆರಪಿಯಿಂದ ಏನು ಬೆನಿಫಿಟ್ಸ್ ಅಂತ ಅಂದ್ರೆ, ನಿಮ್ಮ ಟಿಶ್ಯೂಸ್ ಒಳಗಡೆ ಏನ್ ಟಿಶ್ಯೂ ಮತ್ತೆ ಸೆಲ್ ಸೆಲ್ಸ್ ಏನಿರುತ್ತೆ ದೇಹದಲ್ಲಿ ಅದು ರೆಜುವಿನೇಟ್ ಆಗ್ತಾ ಬರ್ತದೆ. ಆಮೇಲೆ ತುಂಬಾ ಬೇಗವಾಗಿ ಆ ಚಿರಾವಸ್ಥೆ ಇಲ್ಲ ವೃದ್ಧ ಅವಸ್ಥೆ ಏನಿರುತ್ತೆ ಆ ವೃದ್ಧ ಅವಸ್ಥೆ ಆಗೋದನ್ನ ತಡೆಗಟ್ಟುತ್ತೆ ಈ ಪಂಚಕರ್ಮ ಥೆರಪಿ. ಇವಾಗ ವಯಸ್ಸಾದವ್ರಿಗೆ ರೆಜುವಿನೇಷನ್, ನಮ್ಮ ಒಂದು ಆಯುರ್ವೇದ ಅಷ್ಟಾಂಗಗಳಲ್ಲಿ ಒಂದು ಅಂಗ ಅಂದ್ರೆ ಜರ ಮತ್ತು ವೃಷ, ಅಂದ್ರೆ ರಸಾಯನ ಮತ್ತು ವಾಜೀಕರಣ ಚಿಕಿತ್ಸೆ. ಈ ಚಿಕಿತ್ಸೆಗಳಲ್ಲಿ ವೃದ್ಧರಿಗೆ ಕೊಡೋದಕ್ಕೆ ಯಾಕೆ ಕೊಡ್ತಾರೆ ಅಂದ್ರೆ ಇನ್ನು ಯುವ ಅವಸ್ಥೆ ಆಗ್ಲಿ ಅವ್ರಿಗೆ ಅಂತ ಕೊಡ್ತಾರೆ. ಸೊ ಈ ರಸಾಯನ ಕೊಡ್ಲಿಕ್ಕೂ ಮುಂಚೆ ಪಂಚಕರ್ಮ ಮಾಡೋದು ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತ ಅಂದ್ರೆ ಇದು ಶೋಧನ ಮಾಡುತ್ತೆ. ಶೋಧನ ಮಾಡಿದಾಗ ಏನಾಗತ್ತೆ ಅಂತ ಅಂದ್ರೆ ನಮ್ಮ ದೇಹದಲ್ಲಿರೋ ಸ್ರೋತಸ್ ಅಂದ್ರೆ ಚಾನಲ್ಸ್, ಚಾನಲ್ಸ್ಗಳೆಲ್ಲ ಕ್ಲೆನ್ಸ್ ಆಗ್ತಾ ಬರುತ್ತೆ. ಒನ್ಸ್ ಈ ಚಾನಲ್ಸ್ಗಳೆಲ್ಲ ಕ್ಲೀನ್ ಆದಾಗ ನಿಮ್ಗೆ ಏನಾಗುತ್ತೆ, ರಸಾಯನ ಚಿಕಿತ್ಸೆ ಕೊಟ್ಟಾಗ ತುಂಬಾ ಜಾಸ್ತಿ ಬೆನಿಫಿಟ್ಸ್ ಅಂದ್ರೆ ಪ್ರಯೋಜನಗಳು ತುಂಬಾ ಜಾಸ್ತಿ ಆಗ್ತದೆ ನಿಮ್ಗೆ. ಮತ್ತೆ ಇವಾಗ ಎಲ್ಲಾರು ಕೇಳ್ತಾರೆ, ಮಾಡಿಸ್ಕೊಳ್ಳೇಬೇಕಾ ಇಲ್ಲ ಮಾಡಿಸ್ಕೊಳ್ಳೇಬಾರ್ದಾ? ಮ ಖಡಾಖಂಡಿತವಾಗಿ ಎಲ್ಲಾರು ವರ್ಷಕ್ಕೊಮ್ಮೆನಾದ್ರೂ ಪಂಚಕರ್ಮ, ಆರೋಗ್ಯವಾಗಿರೋರು ಅಟ್ಲೀಸ್ಟ್ ವರ್ಷಕ್ಕೊಮ್ಮೆ ಪಂಚಕರ್ಮ ತಗೊಂಡ್ರೆ ತುಂಬಾ ಬೆನಿಫಿಟ್ಸ್ ಅಥವಾ ಪ್ರಯೋಜನಗಳು ಜಾಸ್ತಿ. ಇವಾಗ ಕಾಯಿಲೆ ಇರೋರ್ಗೆ ಏನು ಅಂತ ಅಂದ್ರೆ, ಯಾವ ತಜ್ಞರಿಗೆ ತೋರ್ಸಿರ್ತಾರೆ ಆ ತಜ್ಞರು ಮೂರ್ ತಿಂಗಳಿಗೆ ಒಂದ್ಸಲಿ, ಆರ್ ತಿಂಗಳಿಗೆ ಒಂದ್ಸಲಿ ತಗೊಳ್ಳಿ ಅಂತ ಹೇಳ್ತಾರೆ. ಆವಾಗ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್, ಆರೋಗ್ಯ ವಾಪಸ್ ಬರ್ಲಿಕ್ಕೆ ತುಂಬಾ ಹೆಲ್ಪ್ ಮಾಡ್ತದೆ. ಇವಾಗ ನಮ್ಮ ಆಯುರ್ವೇದ ಇಲ್ಲ ಪಂಚಕರ್ಮ ಇದು ಹೊಸದಾಗಿ ಹುಟ್ಕೊಂಡಿರೋದಲ್ಲ, ನಾ ಯಾವಾಗ ಹುಟ್ಕೊಳ್ತು ಏನು ಅಂತ ಎಲ್ಲ ಹಳೇದಾಗಿ ಆ ಆಗಿನ ಕಾಲದಿಂದನೂ ಹುಟ್ಕೊಂಡಿದೆ. ಇದು ಯಾವ ಶಾಸ್ತ್ರದಲ್ಲೂ ಬರ್ದಿರೋದು ಆ ಥರ ಇಲ್ಲ. ವೇದಗಳಲ್ಲಿ ನಾವು ಎಲ್ಲೂ ಇದನ್ನ ಬರ್ದಿರೋ ಹಾಗೆ ನಿಮ್ಗೆಲ್ಲೂ ಸಿಕ್ಕೋದಿಲ್ಲ, ಮಂತ್ರಗಳ ಮೂಲಕ ನಿಮ್ಗೆ ಸಿಗ್ತದೆ ಇದು. ಶಾಸ್ತ್ರಗಳು ಅಂದ್ರೆ ಚ ಚರಕ ಸಂಹಿತ, ಸುಶ್ರುತ ಸಂಹಿತ, ವಾಗ್ಭಟ ಸಂಹಿತ, ಈ ತರದ್ರುಗಳಲ್ಲಿ ನಿಮ್ಗೆ ಪಂಚಕರ್ಮ ಬಗ್ಗೆ ಸಿಗ್ತದೆ.
ಏನೆಲ್ಲ ಬೆನಿಫಿಟ್ಸ್ ಆಗ್ಬೋದು ಅಂತ ಅಂದ್ರೆ, ಇವಾಗ ನಮ್ ದೇಹದಲ್ಲಿ ದೋಷ ಕ್ಷೀಣ ಆಗ್ತದೆ. ಕ್ಷೀಣವಾಗಿರೋ ದೋಷನ ಏನ್ ಮಾಡ್ಬೋದು? ಅದು ವೃದ್ಧಾವಸ್ಥೆ ಅಂದ್ರೆ ಅದನ್ನ ಬೃಂಹಣ ಮಾಡ್ಬೋದು. ಇವಾಗ ಜಾಸ್ತಿ ಬೃಂಹಣ ಆಗಿರೋ ದೋಷವನ್ನ ಏನ್ ಮಾಡ್ಬೋದು ಅಂದ್ರೆ ಅದನ್ನ ಕಮ್ಮಿ ಮಾಡ್ಬೋದು. ಜಾಸ್ತಿ ಆಗಿರೋ ದೋಷನ ಕಮ್ಮಿ ಮಾಡ್ಬೋದು, ಕಮ್ಮಿ ಆಗಿರೋ ದೋಷನ ಜಾಸ್ತಿ ಮಾಡ್ಬೋದು. ತೀರಾ ಅಂದ್ರೆ ವೃದ್ಧಾವಸ್ಥೆ ಆಗ್ಬಿಟ್ಟು ಅದು ಕಾಯಿಲೆ ಅವಸ್ಥೆಗೆ ಟರ್ನ್ ಆಗಿದೆ ಅಂದಾಗ ನಾವು ಶೋಧನ ಚಿಕಿತ್ಸೆಯನ್ನು ಕೊಡ್ಬೇಕಾಗ್ತದೆ. ಇದರಿಂದ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮೂಲದಿಂದ ಕಾಯಿಲೆ ಹೋದಾಗ ಮಾತ್ರ ನಿಮ್ಗೆ ಮತ್ತೆ ಕಾಯಿಲೆ ಬರ್ದೇ ಇರೋ ಹಾಗೆ ಹೆಲ್ಪ್ ಆಗ್ತದೆ. ಇವಾಗ ನಾವು ಒಂದ್ ಎಕ್ಸಾಂಪಲ್ ಹೇಳ್ಬೇಕಂತ ಅಂದ್ರೆ, ನಾವು ಇವಾಗ ಗಿಡಕ್ಕೆ ನೀರ್ ಹಾಕುವಾಗ ಮೂಲದಿಂದಾನೆ, ಇವಾಗ ಮೇಲಿಂದ ನೀರ್ ಹಾಕಿದ್ರು ಕೆಳಗಿಂದ ನೀರ್ ಹಾಕೋದ್ರು ಹೋಗೋದು ಬೇರಿಗೆನೆ, ಹಾಕಿದಾಗ ಅದು ಫಲ ಕೊಡೋದು ಮೇಲೆ. ಹಾಗೆ ನಮ್ಮ ಚಿಕಿತ್ಸೆ ಕೂಡ, ಆಯುರ್ವೇದ ಚಿಕಿತ್ಸೆ ಕೂಡ ಹಾಗೆ, ನಾವು ಮೂಲದಿಂದ ಟ್ರೀಟ್ ಮಾಡಿದಾಗ ಅದು ದೇಹದಲ್ಲಿ ಎಷ್ಟು ರಂಧ್ರಗಳಿದೆನೋ ಆ ರಂಧ್ರಗಳು ಎಲ್ಲಾನು ಉಪಯೋಗಿಸಿ ಚಿಕಿತ್ಸೆ ಕೊಡ್ತೀವಿ. ಇವಾಗ ಏನೋ ರೆಕ್ಟಲ್ ಇರಬಹುದು, ನಮ್ಮ ನೋಸ್ ಇರ್ಬೋದು, ಇಲ್ಲ ನಮ್ಮ ಬಾಯಿ ಇರ್ಬೋದು, ಇದರಿಂದನೂ ಚಿಕಿತ್ಸೆ ಕೊಡ್ತೇವೆ. ಸೊ ಆ ಎಲ್ಲಾ ರಂಧ್ರಗಳಿಂದನೂ ದೋಷಗಳನ್ನ ಈಚೆ ಹಾಕ್ಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಮೂಲದಿಂದ ಈಚೆ ಬಂದಾಗ ಮತ್ತೆ ನಿಮ್ಗೆ ಆ ಕಾಯಿಲೆ ಬರೋದು ಚಾನ್ಸಸ್ ಕಮ್ಮಿ ಇರ್ತದೆ. ಸೊ ನೀವು ಯಾವಾಗ್ಲೂ ಏನು ಅಂತ ಅಂದ್ರೆ ಪಂಚಕರ್ಮನ ದಿನನಿತ್ಯವಾಗಿನೂ ಕೂಡ ಅಳವಡಿಸ್ಕೋಬೇಕು. ದಿನನಿತ್ಯವಾಗಿ ಏನೆಲ್ಲ ಪಂಚಕರ್ಮ, ಪ್ರಿವೆಂಟಿವ್, ಪ್ರಮೋಟಿವ್, ಕ್ಯೂರೇಟಿವ್ ಅಂತ ಹೇಳ್ತೀವಿ. ಸೊ ಇದ್ರಲ್ಲಿ ಪ್ರಿವೆಂಟಿವ್ ಅನ್ನೋದ್ರಲ್ಲಿ ಏನು ಅಂದ್ರೆ, ಇವಾಗ ದಿನ ಅಭ್ಯಂಗ ಮಾಡಿದ್ರೆ ಏನ್ ಬೆನಿಫಿಟ್ಸ್ ಆಗುತ್ತೆ ಅದ್ ನಿಮ್ಗೆ ಎಲ್ಲಾರ್ಗೂ ಗೊತ್ತಿರುತ್ತೆ. ನಿಮ್ಮ ಸ್ಕಿನ್ ಇರ್ಬೋದು, ಕಾಂಪ್ಲೆಕ್ಷನ್ ಇರ್ಬೋದು, ಮಸಲ್ ಸ್ಟ್ರೆಂತ್ ಇರ್ಬೋದು, ಇದೆಲ್ಲ ಜಾಸ್ತಿ ಆಗ್ತಾ ಬರ್ತದೆ. ಸೊ ನೀವು ದಿನನಿತ್ಯವಾಗಿ ಉಪಯೋಗಿಸುವ ಪಂಚಕರ್ಮ, ಕೆಲವು ಪಂಚಕರ್ಮ ಚಿಕಿತ್ಸೆಗಳು ಅಂತ ಅಂದ್ರೆ ಅದು ಬಾಹ್ಯ ಶೋಧನ ಒಳಗಡೆ ಕವಲಗಂಡೂಷ, ಬಾಯಿ ಮುಕ್ಕುಳ್ಸೋದು ಕೂಡ ಇದ್ರಲ್ಲಿ ಇನ್ಕ್ಲೂಡ್ ಆಗುತ್ತೆ. ದಿನಚರ್ಯ ಇರ್ಬೋದು, ಋತುಚರ್ಯ ಅಂತ ಅಂದ್ರೆ ಇವಾಗ ಎಷ್ಟೊಂದು ಋತುಗಳು ಬರುತ್ತೆ, ಶಿಶಿರ, ವಸಂತ, ಗ್ರೀಷ್ಮ, ವರ್ಷ, ಶರತ್ ಋತು. ಈ ಆರು ಋತುಗಳಲ್ಲಿ ಒಂದೊಂದು ಋತುಗಳಲ್ಲಿ ಒಂದೊಂದು ದೋಷ ಜಾಸ್ತಿ ಆಗ್ತದೆ. ಈ ಋತುಗಳಲ್ಲಿ ಯಾವ ದೋಷ ಜಾಸ್ತಿ ಆಗ್ತಿರ್ತದೆ ಆ ದೋಷಕ್ಕೆ ಚಿಕಿತ್ಸೆ ಕೊಡ್ಬೇಕಾಗತ್ತೆ. ಬರೀ ಕಾಯಿಲೆ ಅವರು ಮಾತ್ರ ಅಲ್ಲ, ಆರೋಗ್ಯವಾಗಿರೋರು ಕೂಡ ಈ ಚಿಕಿತ್ಸೆಗಳನ್ನ ತಗೋಬಹುದು. ಆಮೇಲೆ ಮೇಲಾಗಿ ನಮ್ಮ ಈ ಪಂಚಕರ್ಮ ಒಳಗಡೆ ಯಾರೆಲ್ಲ ತಗೋಬಹುದು, ಯಾರೆಲ್ಲ ತಗೋಬಾರ್ದು. ತಗೋಬಾರ್ದು ಅಂತ ಬಂದಾಗ ಮಹಿಳೆಯರು, ಪ್ರಮುಖವಾಗಿ ಮುಟ್ಟು ಆಗ್ತಾ ಇರೋ ಮಹಿಳೆಯರು, ನಿಮ್ಗೆ ಮುಟ್ಟು ಆಗುವ ಟೈಮ್ ಏನಿರುತ್ತೆ ಆ ಟೈಮಲ್ಲಿ ನೀವು ಪಂಚಕರ್ಮನ ತಗೋಬಾರ್ದು. ಅದು ಬಾಹ್ಯ ಶೋಧನ, ಆಭ್ಯಂತರ ಶೋಧನ. ಬಾಹ್ಯ ಶೋಧನ ಅಂದ್ರೆ ನೀವು ಹೊರಗಡೆ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡೋದಿರ್ಬಹುದು, ಕಾಲಿಗೆ ಮಸಾಜ್ ಮಾಡ್ಕೊಳ್ಳೋದಿರ್ಬೋದು, ತಲೆಗೆ ಮಸಾಜ್ ಮಾಡ್ಕೊಳ್ಳೋದಿದ್ರು, ಶಿರೋ ಅಭ್ಯಂಗ, ಪಾದ ಅಭ್ಯಂಗ, ಇದನ್ನೆಲ್ಲ ನೀವು ಮುಟ್ಟಾಗಿದ್ರು ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ. ಆದರೆ ಅಭ್ಯಂತರ ಶೋಧನ, ಇಲ್ಲಿ ನಮ್ಮ ಪ್ರಧಾನ ಕರ್ಮಗಳೇನಿದೆ, ವಮನ, ವಿರೇಚನ, ನಸ್ಯ, ಬಸ್ತಿ, ರಕ್ತ ಮೋಕ್ಷಣ, ಮುಟ್ಟಾಗಿರುವ ಮಹಿಳೆಯರು ಆ ಟೈಮಲ್ಲಿ ತಗೊಳ್ಲಿಕ್ಕಿಲ್ಲ, ಆ ಟೈಮಲ್ಲಿ ತಗೋಬಾರ್ದು. ಆ, ಹಳೆ ಕಾಲದಲ್ಲಿ ಎಲ್ಲರೂ ಕೂಡ ಎರಡ್ ದಿನಕ್ಕೆ ಒಂದ್ಸಲಿ, ಮೂರ್ ದಿನಕ್ಕೆ ಒಂದ್ಸಲಿ ಅಭ್ಯಂಗ ಸ್ನಾನ ಅನ್ನೋದಿತ್ತು. ಶಿರೋ ಅಭ್ಯಂಗ ತಲೆಯಿಂದ ಕಾಲ್ ತನಕನೂ ಅಭ್ಯಂಗ ಮಾಡಿಸ್ತಾ ಇದ್ರು. ಇವಾಗ ಟೈಮ್ ಇರಲ್ಲ, ಸೊ ತಾಯಂದಿರು ಕೂಡ ಎಣ್ಣೆ ಹಚ್ಕೊಳ್ಳಲ್ಲ, ಮಕ್ಳಿಗೂ ಕೂಡ ಎಣ್ಣೆ ಹಚ್ಚಲ್ಲ. ಸೊ ಇದರಿಂದ ಏನಾಗ್ತದೆ, ಮಕ್ಕಳಲ್ಲಿ ಇವಾಗ ನೋಡಿದ್ರೆ ಎಷ್ಟು ಚಿಕ್ಕ ಮಕ್ಕಳಿದ್ರು ಕೂಡ ಅವ್ರಿಗೆ ಸ್ಪೆಕ್ಸ್ ಬಂದಿರುತ್ತೆ, ಸ್ಪೆಕ್ಸ್ ಹಾಕೊಂಡಿರ್ತಾರೆ, ಓದ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಇನ್ನು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಮಕ್ಳಿರ್ತಾರೆ, ತಲೆನೋವು ಅಂತ ಹೇಳ್ತಾರೆ. ಸೊ ನಮ್ಮ ನರ್ವ್ಸ್ ಏನಿರುತ್ತೆ ಆ ನರ್ವ್ಸ್ ವೀಕ್ ಆಗ್ತಾ ಬರುತ್ತೆ ಮಕ್ಳದ್ದು. ಸೊ ಬರೀ ನಾವು ಇಲ್ಲ ನಾವು ತುಂಬಾ ಪ್ರೋಟೀನ್ ಇರೋ ಆಹಾರ ಕೊಡ್ತೇವೆ, ಪ್ರೋಟೀನ್ ಇರೋ ಆಹಾರ ಅಷ್ಟೇ ಸಾಕಾಗತ್ತಾ ಮಕ್ಕಳಿಗೆ? ಇಲ್ಲ, ಸಾಕಾಗಲ್ಲ. ನಾವು ಇದನ್ನು ಕೂಡ ಮಾಡ್ಬೇಕಾಗ್ತದೆ. ಇದು ಮಾಡಿದಾಗ ಮಕ್ಕಳಿಗೆ ಸ್ಟ್ರೆಂತ್ ಇರಬಹುದು, ಕಾನ್ಸಂಟ್ರೇಷನ್ ಪವರ್ ಇರಬಹುದು, ಆ ಜಾಯ್ ಇಲ್ಲ ಹ್ಯಾಪಿನೆಸ್ ಅದು ಎಲ್ಲ ಕೂಡ ಬರ್ತದೆ. ಸೊ ಕಾಲ್ ತಲೆಯಿಂದ ಕಾಲ್ ತನಕ ಅಭ್ಯಂಗ ಮಾಡೋದು ನಿತ್ಯ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರು ಅಟ್ಲೀಸ್ಟ್ ವೀಕ್ಲಿ ಟ್ವೈಸ್, ಮಕ್ಕಳಿಗೆ ರಜೆ ಇದ್ದಾಗ, ನಿಮ್ಗೆ ರಜೆ ಇದ್ದಾಗ ಅಟ್ಲೀಸ್ಟ್ ಇದನ್ನ ಮಾಡೋದು ತುಂಬಾ ಒಳಿತು. ಇವಾಗ ಸುಮಾರು ಜನ ಕೇಳ್ತಾರೆ ಯಾವಾಗ ನಾವು ಪಂಚಕರ್ಮ ಅಂದ್ರೆ ಯಾವ ಟೈಮಲ್ಲಿ ತಗೋಬೇಕು ಅಂತ. ಇವಾಗ ವಮನ ವಿರೇಚನ ಎಲ್ಲ ಬಂದ್ರೆ ನಾವು ಯೂಶಲಿ ಬೆಳಗ್ಗೆನೆ ಕೊಡೋದು. ಬೆಳಗ್ಗೆ ಅಂದ್ರೆ ಲೈಕ್ ಆಲ್ಮೋಸ್ಟ್ ವಮನ ಎಲ್ಲ ಏನು ಅಂದ್ರೆ ಸೂರ್ಯೋದಯ ಕಾಲದಲ್ಲಿನೇ ಕೊಟ್ಬಿಡ್ತಾರೆ ವಮನ. ವಿರೇಚನ ಎಲ್ಲ ಅಂತ ಹೇಗೆ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಅಂದ್ರೆ ಬೆಳಗ್ಗೆ ನಿಮ್ ಬರ್ತೀರಾ, ಖಾಲಿ ಹೊಟ್ಟೆಲ್ ಬಂದ್ಬಿಟ್ಟು ಅಭ್ಯಂಗ ಮಾಡಿಸ್ಕೋತೀರಾ, ಸ್ವೇದನ ಮಾಡಿಸ್ಕೋತೀರಾ, ಅದ್ ಆದ ನಂತರ ವಿರೇಚನ ಕೊಡ್ತಾರೆ. ಅದನ್ನ ಖಾಲಿ ಹೊಟ್ಟೆಲೆ ಬೆಳಿಗ್ಗೆನೆ ಕೊಡ್ತಾರೆ. ನಸ್ಯ ಕೂಡ ಸಹ ಹಾಗೆ, ಮಳೆಗಾಲದಲ್ಲೆಲ್ಲ ಬಿಸಿಲು ಯಾವಾಗ ಬಂದಿರುತ್ತೆ ಅವಾಗ ಖಾಲಿ ಹೊಟ್ಟೆಲಿ ನಸ್ಯ ಕೊಡ್ತಾರೆ. ಇನ್ನ ಬಿಸಿಲೆಲ್ಲ ಇತ್ತು ಅಂದ್ರೆ ಬೆಳಿಗ್ಗೆನೆ ಖಾಲಿ ಹೊಟ್ಟೆಲಿ ನಸ್ಯ ತಗೋಬೇಕ ಆಗ್ತದೆ. ಬಸ್ತಿ ಒಳಗಡೆ ಏನು ಅಂದ್ರೆ ಖಾಲಿ ಹೊಟ್ಟೆಲಿ ಕೊಡುವ ಬಸ್ತಿ ನಿರುಹ ಬಸ್ತಿ ಅಂತ ಇದೆ, ಅನುವಾಸನ ಬಸ್ತಿ ಅಂತ ಇದೆ. ಅದು ಊಟ ಆದ ನಂತರ ಕೊಡ್ತಾರೆ, ಒಂದು ದಿನ ಬಿಟ್ಟು ಒಂದಿನ ಕೊಡುವ ಅಂತದ್ದು. ರಕ್ತ ಮೋಕ್ಷಣದಲ್ಲಿ ಸುಮಾರಿದೆ, ಸಿರಾವ್ಯದನ, ಪ್ರಚ್ಛನ್ನ, ಜಲೌಕ ಈ ತರ ಎಲ್ಲ ಸುಮಾರಿದೆ. ಅದು ನೀವು ಊಟ ಆಗಿದ್ರು ತೊಂದ್ರೆ ಇಲ್ಲ, ಊಟ ಆಗಿ ಫಾರ್ಟಿ ಫೈವ್ ಮಿನಿಟ್ಸ್ ಇಲ್ಲ ಒಂದ್ ಗಂಟೆ ಆದ ನಂತರ ಅದನ್ನ ಮಾಡಿಸ್ಕೋಬಹುದು. ಸೊ ಎಲ್ಲಾ ಪಂಚಕರ್ಮ ಯೂಶಲಿ ಮಾಡಿಸ್ಕೋಬೇಕಾದ್ರೆ ಖಾಲಿ ಹೊಟ್ಟೆಲು ಇರೋದು ಸೂಕ್ತ, ಅದು ಕೂಡ ಬೆಳಿಗ್ಗೆ ಮಾಡಿಸ್ಕೊಂಡ್ರೇನೆ ಸೂಕ್ತ. ಇವಾಗ ಏನ್ ಮಾಡ್ತಾರೆ ಅಂದ್ರೆ, ಏ ಒಂದ್ ಎಣ್ಣೆ ಮಸಾಜ್ ಮಾಡಿಸ್ಕೊಳ್ಳೋಣ, ನಂಗೆ ತುಂಬಾ ತಲೆನೋವಾಗಿದೆ ಅಂತ ಹೇಳ್ಬಿಟ್ಟು ಯಾವ್ಯಾವ್ದೋ ಟೈಮಲ್ಲಿ ಮಾಡಿಸ್ಕೊಳ್ಳೋದು ಒಳ್ಳೇದಲ್ಲ, ಬೆಳಿಗ್ಗೆ ಮಾಡಿಸ್ಕೊಂಡ್ರೇನೆ ತುಂಬಾ ಒಳ್ಳೇದು. ಇವಾಗ ನೋಡೋ ಹಾಗೆ ಎಲ್ಲಾರ್ಗೂ ಹವ್ಯಾಸಗಳು ಕಾಮನ್ ಆಗಿರುತ್ತೆ. ವೀಕೆಂಡ್ಸ್ ಬಂದ್ರೆ ಜನ ಪಾರ್ಟಿ ಮಾಡ್ತಾರೆ. ಸೊ ಇವಾಗ ರಾತ್ರಿ ಪಾರ್ಟಿ ಮಾಡ್ಬಿಟ್ಟು ಬೆಳಗ್ಗೆ ಹೋಗ್ಬಿಟ್ಟು ನಾನು ಅಭ್ಯಂಗ ಮಾಡ್ಬೋದಾ? ಇಲ್ಲ. ಮಧ್ಯರ ನೀವು ಬೆಳಗಿನ ಜಾವ ಮೂರ್ ಗಂಟೆವರೆಗೂ ಪಾರ್ಟಿ ಮಾಡ್ಬಿಟ್ಟು ಬೆಳಗ್ಗೆ ಆರ್ ಗಂಟೆ ಏಳ್ ಗಂಟೆಗೆಲ್ಲ ಹೋಗ್ಬಿಟ್ಟು ಪುನಃ ನೀವು ಅಭ್ಯಂಗ ಮಾಡಿಸ್ಕೊಳ್ತೀರಾ ಅಂದ್ರೆ ಮಾಡಿಸ್ಕೊಳ್ಳೋ ಹಾಗಿಲ್ಲ. ಆಮೇಲೆ ಹವ್ಯಾಸ ಇರೋರು ಈ ಪಂಚಕರ್ಮ ಚಿಕಿತ್ಸೆ ತಗೋಬಹುದಾ? ತಗೋಬಹುದು. ಪಂಚಕರ್ಮ ತಗೊಳ್ಬೇಕಾಗದೆ ಇರೋ ಗಂಡಸರು ಯಾರು ಅಂತ ಏನಾರು ಹೇಳ್ಬೇಕು ಅಂತ ಇದ್ರೆ, ಆ ಅವ್ರು ತಗೋಬಾರ್ದು ಇವ್ರು ತಗೋಬಾರ್ದು ಅಂತ ಇಲ್ಲ. ಕೆಟ್ಟ ಚಟಗಳೇನಾದ್ರೂ ಮಾಡ್ತಾ ಇದ್ರೆ ನೀವು ಅದನ್ನ ಟೇಪರ್ ಮಾಡ್ಬೇಕು. ಅಂದ್ರೆ ಕಮ್ಮಿ ಮಾಡಿಬಿಟ್ಟು ಫಸ್ಟ್ ಡಾಕ್ಟರ್ನ ಸಲಹೆ ತಗೊಂಡ್ಬಿಟ್ಟು ಅವ್ರು ಹ್ಞೂ ಅಂತ ಅಂದ್ಮೇಲೆ ಅದನ್ನ ಸ್ವಲ್ಪ ಕಮ್ಮಿ ಮಾಡಿ ಆಮೇಲೆ ಪಂಚಕರ್ಮ ಚಿಕಿತ್ಸೆ ತಗೊಳ್ಳೋದು ಸೂಕ್ತ. ಇವಾಗ ನೀವು ರಾತ್ರಿ ಇಲ್ಲ ವೀಕೆಂಡ್ಸ್ ಬಂದ್ರೆ ಪಾರ್ಟಿ ಮಾಡ್ತೀರಾ, ಮಾಡಿದಾಗ ನೀವು ಅದನ್ನ ತಗೋಬಹುದಾ? ಬೆಳಗಿನ ಜಾವ ಮೂರ್ ಗಂಟೆ ನಾಲ್ಕು ಗಂಟೆವರೆಗೂ ಎಲ್ಲ ಪಾರ್ಟಿ ಮಾಡ್ಬಿಟ್ಟು ಕೆಟ್ಟ ಹವ್ಯಾಸ ಇಲ್ಲ ಕೆಟ್ಟ ಚಟಗಳೇನಾದ್ರೂ ನೀವು ಮಾಡಿದ್ರೆ ಬೆಳಿಗ್ಗೆ ಏಳು ಗಂಟೆ ಎಂಟು ಗಂಟೆಗಾದ್ರೂ ನೀವು ಅಭ್ಯಂಗ ತಗೊಳ್ಲಿಕ್ ಇಲ್ಲ, ಪಂಚಕರ್ಮ ತಗೊಳ್ಲಿಕ್ ಇಲ್ಲ. ಸುಮಾರು ಜನ ಯಾರಾದ್ರೂ ಚಿಕಿತ್ಸೆ ತಗೊಂಡಿರ್ಬೋದು, ಇಲ್ಲ ಒ ಪಿ ಡಿ ಕನ್ಸಲ್ಟೇಷನ್ಗೆ ಬಂದಿರ್ತಾರೆ, ನಮ್ಮ ತಂದೆ ತಾಯಿಗೂ ಕೂಡ ನಾವು ಈ ಚಿಕಿತ್ಸೆನ ಕೊಡಿಸ್ಬೋದಾ ಅಂತ ಕೇಳ್ತಾರೆ. ಹೌದು, ನೀವು ಯಾರೇ ನಿಮ್ಮ ಮನೆಯಲ್ಲಿ ವಯಸ್ಸಾದವರು, ವೃದ್ಧರು ಯಾರೇ ಇದ್ರೂ ಕೂಡ ಈ ಚಿಕಿತ್ಸೆನ ಕೊಡಬಹುದು. ಆದ್ರೆ ಎಲ್ಲ ಮಕ್ಕಳಿಗೆ ಕೊಡೋಷ್ಟು ಪ್ರೆಷರ್ನ ದೊಡ್ಡವರಿಗೆ ಸೇಮ್ ಪ್ರೆಷರ್ ಕೊಡಲ್ಲ. ವೃದ್ಧ ಯಾರು ವಯಸ್ಸಾಗಿರೋರು ಇರ್ತಾರೆ ಅವ್ರಿಗೂ ಸೇಮ್ ಪ್ರೆಷರ್ ಅನ್ನೋದು ಇರಲ್ಲ. ಸೊ ಯಾರಿಗೆ ಆದ್ರೂ ಕೂಡ ನಾವು ಅಭ್ಯಂಗ ಇರ್ಬೋದು, ಟ್ರೀಟ್ಮೆಂಟ್ ಇರ್ಬೋದು, ಅದ್ರಲ್ಲಿ ಮೃದು ಮಧ್ಯಮ ತೀಕ್ಷ್ಣ ಅನ್ನೋದಿರುತ್ತೆ. ಔಷಧಿ ಅವ್ರಿಗೆ ಕೊಡೋದಿದ್ರು ಕೂಡ ನಾವು ಮೃದು ಮಧ್ಯಮ ತೀಕ್ಷ್ಣ ಔಷಧಿ ಅಂತ ಇರುತ್ತೆ, ಹಾಗೆ ಕೊಡ್ಬೇಕಾಗ್ತದೆ. ಇವಾಗ ವೃದ್ಧರಿಗೆ ಕರ್ಕೊಂಡ್ ಬಂದ ತಕ್ಷಣ ಏನಪ್ಪಾ ನನಗ್ ತಿಕ್ಕಿದಾಗೆ ನಮ್ಮ ತಂದೆ ತಾಯಿಗೂ ತಿಕ್ಕಿದ್ರೆ ಏನಾಗ್ತದೆ ಅಂತ ಯೋಚನೆ ಇರ್ತದೆ. ಹಾಗೆಲ್ಲ ಮಾಡಲ್ಲ. ಎಲ್ಲೇ ಹೋದ್ರು ಕೂಡ ನಿಮ್ಗೆ ಥೆರಪಿಸ್ಟ್ ಇರ್ಬೋದು, ಅವ್ರಿಗೂ ಕೂಡ ಕೋರ್ಸ್ ಅನ್ನೋದಿರತ್ತೆ. ಸೊ ಅವರು ಕೂಡ ಅದನ್ನ ಓದಿ ಕಲ್ತಿ ಬಂದಿದ್ರೆ ಮಾತ್ರ ಮಸಾಜ್ ಮಾಡಿಸ್ಕೊಳ್ಳಿಕ್ಕೆ, ಇಲ್ಲ ಮಸಾಜ್ ಥೆರಪಿಸ್ಟ್ ಆಗಿ ಅವರು ಎಲಿಜಿಬಿಲಿಟಿಯನ್ನ ಒಳಗ್ ಬರ್ತಾರೆ. ಸೊ ಹಾಗಿದ್ ಹಾಗಿದ್ದಾಗ ನೀವು ಏನ್ ಯೋಚನೆ ಮಾಡೋ ಹಾಗಿಲ್ಲ. ವೃದ್ಧರು ಇರ್ಲಿ ಮಕ್ಕಳಿರ್ಲಿ ಯಾರೇ ಆದ್ರೂ ಕೂಡ ಥೆರಪಿಸ್ಟ್ ಕಲ್ತಿರ್ತಾರೆ, ಯಾವ ಯಾವ ಅಂಗಾಗಿ ಎಷ್ಟು ಪ್ರೆಷರ್ ಹಾಕ್ಬೇಕು, ಎಲ್ಲಿ ಎಷ್ಟು ಪ್ರೆಷರ್ ಕೊಟ್ಟು ಎಷ್ಟು ಗಂಟೆಗಳು ಮಸಾಜ್ ಮಾಡ್ಬೇಕು ಅನ್ನೋದು ಕೂಡ ಕ್ರೈಟೀರಿಯಾ ಇರುತ್ತೆ. ಸೊ ಅಷ್ಟೇ ಫೋರ್ಸ್ ಹಾಕ್ತಾರೆ, ಇಲ್ಲ ಅಷ್ಟೇ ಪ್ರೆಷರ್ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ. ಇವಾಗ ವಯಸ್ಸಾದವ್ರು ಬಂದು ನನ್ಗೆ ಇಲ್ಲ ಒಂದ್ ಇಪ್ಪತ್ತೆಂಟು ವರ್ಷದ ಹುಡ್ಗಂಗ್ ಮಾಡ್ದಂಗ್ ನಂಗ್ ಮಾಡಿ ಅಂದ್ರೆ ಯಾರು ಕೂಡ ಮಾಡಲ್ಲ, because ಸಹಿಸ್ಕೊಳ್ಳೋ ಶಕ್ತಿ ಅವರಿಗೂ ಇರಲ್ಲ. ಸೊ ಅದನ್ನ ತಿಳ್ಕೊಂಡ್ಬಿಟ್ಟು ಥೆರಪಿಸ್ಟ್ ಕೂಡ ಹಾಗೆ ಮಾಡ್ತಾರೆ. ಸೊ ಯಾರು ಏನು ಯೋಚನೆ ಮಾಡಬೇಡಿ. ನಿಮ್ ಮಕ್ಳಿರ್ಬೋದು, ನೀವೇ ಆಗಿರಬಹುದು, ಅಂದ್ರೆ ಅಡಲ್ಟ್ಸ್ ಆಗಿರ್ಬೋದು, ಇಲ್ಲ ವೃದ್ಧರಾಗಿರ್ಬೋದು, ಇರೆಸ್ಪೆಕ್ಟಿವ್ ಯಾರನ್ನೇ ಕರ್ಕೊಂಡ್ ಬಂದ್ರು ಕೂಡ ಅವ್ರಿಗೆ ಎಷ್ಟು ಪ್ರೆಷರ್ ಕೊಟ್ಟು ಯಾವ ತೀಕ್ಷ್ಣ ಔಷಧಿ ಕೊಡ್ಬೇಕಾ ಮೃದು ಔಷಧಿ ಕೊಡ್ಬೇಕಾ ನೋಡ್ಬಿಟ್ಟೆ ಕೊಡ್ತೀವಿ. ಸೊ ಯೋಚನೆ ಮಾಡಬೇಡಿ, ಎಲ್ಲಾರು ಬಂದು ಈ ಸಂಶೋಧನಾ ಕೇಂದ್ರ ಆಸ್ಪತ್ರೆಯಿಂದ ಉಪಯೋಗ ಪಡಿಸ್ಕೊಂಡು ಚಿಕಿತ್ಸೆಗಳನ್ನ ತಗೋಬಹುದು. ಈಗ ಎಲ್ಲಾ ಪಂಚಕರ್ಮನು ಎಲ್ರೂ ತಗೋಬಹುದಾ? ಆ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ ನನ್ಗೆ ಎಲ್ಲಾನು ಮಾಡ್ಬಿಡಿ. ಎಲ್ಲಾನು ಒಟ್ರಾಶಿಯಾಗಿ ಒಟ್ಟಿಗೆ ಮಾಡ್ಲಿಕ್ಕೆ ಆಗಲ್ಲ. ಇವಾಗ ನಾವು ಒಂದ್ ತಟ್ಟೆ ಒಳಗಡೆ ಒಂದ್ ಹಬ್ಬ ಮಾಡಿದೀವಿ, ನಾನ್ ವೆಜ್ ಇರುತ್ತೆ, ಸ್ವೀಟ್ಸ್ ಇರುತ್ತೆ ಅಂತ ಎಲ್ಲಾ ಕೊಟ್ಬಿಟ್ಟು ತಿನ್ನಪ್ಪ ನಿಂಗೆ ಎಲ್ಲಾ ಇಷ್ಟ ಅಂದ್ರೆ ತಿಂತೀರಾ? ಯಾರು ತಿನ್ಲಿಕ್ಕೆ ಸಾಧ್ಯ ಇಲ್ಲ. ಸೇಮ್ ಅದೇ ತರ ನಮ್ ಪಂಚಕರ್ಮ ಕೂಡ ಒಂದ್ ಡ್ಯೂರೇಷನ್ ಅಂತ ಇರುತ್ತೆ. ಮೃದು, ಮಧ್ಯಮ, ತೀಕ್ಷ್ಣ ಶೋಧನ ಅಂತ ಇರುತ್ತೆ. ಇವಾಗ ತುಂಬಾ ತೀಕ್ಷ್ಣ ಶೋಧನ ಮಾಡ್ಬೇಕು ಅಂದ್ರೆ ಅದು ನೂರ ಐವತ್ತೊಂಬತ್ ದಿನ ಹಿಡಿಯತ್ತೆ. ಮಧ್ಯಮ ಶೋಧನ ಮಾಡ್ಬೇಕು ಅಂತ ಅಂದ್ರೆ ಎಂಬತ್ತೈದು ದಿನ ಆಗತ್ತೆ, ಆಯ್ತಾ? ಮೃದುವಾಗಿ ಶೋಧನ ಆಗ್ಬೇಕು ಅಂತ ಅಂದ್ರೆ ಐವತ್ತೊಂಬತ್ತು ದಿನಗಳಾಗತ್ತೆ. ಇದು ಎಲ್ಲಾ ಪಂಚಕರ್ಮಗಳನ್ನ ಮಾಡೋಕೆ ತಗೊಳ್ಬೇಕಾಗಿರೋ ಡ್ಯೂರೇಷನ್. ಇವಾಗ ಒಂದು ಟ್ರೀಟ್ಮೆಂಟ್ ಆದ್ಮೇಲೆ ಇನ್ನೊಂದು ಟ್ರೀಟ್ಮೆಂಟ್ಗೆ ಎಷ್ಟು ಟೈಮ್ ಕೊಡ್ಬೇಕು? ಅಟ್ಲೀಸ್ಟ್ ಅಂತ ಅಂದ್ರು ಫಿಫ್ಟೀನ್ ಡೇಸ್ ಟೈಮ್ ಕೊಡ್ಬೇಕಾಗ್ತದೆ. ತಕ್ಷಣ ತಕ್ಷಣ ನಂಗೆಲ್ಲ ಇಷ್ಟು ದಿನ ನಂಗೆ ಒಂದ್ ತಿಂಗಳು ರಜಾ ಇದೆ, ಒಂದ್ ತಿಂಗಳಲ್ಲಿ ಎಲ್ಲಾ ಮುಗಿಸಿ ಅಂದ್ರೆ ಎಲ್ಲಾ ಮುಗಿಸ್ಲಿಕ್ಕೆ ಆಗಲ್ಲ. ದಯವಿಟ್ಟು ಯಾರು ಕೂಡ ಒಂದ್ ತಿಂಗಳಲ್ಲಿ ನಾನು ಪಂಚಕರ್ಮ ಮುಗಿಸ್ಕೊಂಡ್ ಬರ್ತೀನಿ ಅಂತ ಅನ್ಕೋಬೇಡಿ. Because ನೀವು ಟ್ರೆಡಿಷನಲ್ ಆಗಿ ಪ್ರಾಕ್ಟೀಸ್ ಮಾಡೋ ಪಂಚಕರ್ಮ ಬೇರೆ ಇರ್ತದೆ, ಕಮರ್ಷಿಯಲ್ ಆಗಿ ಪ್ರಾಕ್ಟೀಸ್ ಮಾಡೋ ಪಂಚಕರ್ಮ ಬೇರೆ ಇರ್ತದೆ. ಸೊ ನಿಮ್ಗೆ ಟ್ರೆಡಿಷನಲ್ ಪಂಚಕರ್ಮ ಬೇಕು ಅಂದ್ರೆ ನೀವು ಸ್ವಲ್ಪ ಟೈಮ್ ಕೊಡ್ಬೇಕಾಗ್ತದೆ. ಆಮೇಲೆ ನೀವು ಒಂದ್ ಟ್ರೀಟ್ಮೆಂಟ್ ತಗೊಂಡು ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ರು, ಅಲ್ಲಿ ಹೋಗಿದ್ರು, ಇಲ್ಲಿ ಹೋಗಿದ್ರು, ಸೊ ನಾನು ಕೂಡ ಹಾಗೆ ಮಾಡಿಸ್ಕೋಬೇಕಾ? ಇಲ್ಲ, ಹಾಗೆ ಮಾಡಿಸ್ಲಿಕ್ಕೆ ಆಗಲ್ಲ. Because ನಿಮ್ಮ ದೇಹದ ಪ್ರಕೃತಿ ಬೇರೆ, ನಿಮ್ಮ ಫ್ರೆಂಡ್ಸ್ ಯಾರು ಇರ್ತಾರೆ ಸ್ನೇಹಿತರು ಅವ್ರದ ಪ್ರಕೃತಿ ಬೇರೆ. ಸೊ ಒಂದ್ ಪರ್ಸನ್ ಕೊಟ್ಟಿರೋ ಟ್ರೀಟ್ಮೆಂಟ್ ಇನ್ನೊಬ್ರಿಗೆ ಸೂಟ್ ಆಗದೆ ಇರ್ಬೋದು. ಸೊ ನೀವೇ ಗೂಗಲ್ ಮಾಸ್ಟರ್ಸ್ ಯಾವತ್ತೂ ಆಗ್ಬೇಡಿ. ಬ್ರೌಸ್ ಮಾಡ್ಬಿಟ್ಟು ದಯವಿಟ್ಟು ತಜ್ಞ ವೈದ್ಯರನ್ನ ಕನ್ಸಲ್ಟ್ ಮಾಡಿ, ಕನ್ಸಲ್ಟ್ ಮಾಡ್ಬಿಟ್ಟು ಅವ್ರು ಹೇಗೆ ಹೇಳ್ತಾರೋ ಹಾಗೆ ಅದನ್ನ ಪಾಲಿಸಿ. ಕೇಂದ್ರೀಯ ಆಯುರ್ವೇದ ಸಂಶೋಧನಾ ಕೇಂದ್ರ ಕೇಂದ್ರ ಒಳಗಡೆ I P D ಕೂಡ ಓಪನ್ ಆಗಿದೆ. ಅಂದ್ರೆ ಹೊರ ರೋಗ ಮಾತ್ರ ಇತ್ತು, ಇವಾಗ ಒಳ ರೋಗನೂ ಕೂಡ ಇದೆ. ಇಲ್ಲಿ ಪಂಚಕರ್ಮ ಚಿಕಿತ್ಸೆ ಕೂಡ ಸಿಗ್ತದೆ ನಿಮ್ಗೆ. ಕನಿಷ್ಠ ಶುಲ್ಕದಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ panchakarma treatment ಸಿಗ್ತದೆ ನಿಮ್ಗೆ. ಸೊ ಯಾರಿಗೆಲ್ಲ ಚಿಕಿತ್ಸೆ ತಗೋಬೇಕಾಗಿದೆ, ಇಲ್ಲ ತೋರ್ಸ್ಕೊಳ್ಲಿಕ್ಕೆ ಕಾಯಿಲೆ ಇದ್ದು ನಾನು ವೈದ್ಯರನ್ನ ಕನ್ಸಲ್ಟ್ ಮಾಡ್ಬೇಕು ಅನ್ನೋದು ಇದ್ರೆ ಇಲ್ಲಿ ಎಲ್ಲಾರು ಕೂಡ ಬರ್ಬೋದು. ಇದು ವಿಳಾಸ ಬಂದ್ಬಿಟ್ಟು ಕನಕ್ಪುರ ರಸ್ತೆ, ಮೆಟ್ರೋ ಸ ವ್ಯವಸ್ಥೆ ಕೂಡ ಉಂಟು ಇಲ್ಲಿ. ಸಿಲ್ಕ್ ಇನ್ಸ್ಟಿಟ್ಯೂಟ್ ಮೆಟ್ರೋ ಇಳಿದ್ಬಿಟ್ಟು ಸ್ವಲ್ಪ ಮುಂದೆ ಬಂದ್ರೆ ನಮ್ಮ ಸಂಸ್ಥೆಯ ಬಗ್ಗಿನೇ ಬರ್ತದೆ ನಿಮ್ಗೆ ಕರ್ಕೊಂಡ್ ಬರ್ಲಿಕ್ಕೆ. ಸೊ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂದ್ ಗಂಟೆವರೆಗೂ ಒ ಪಿ ಡಿ ಅಂದ್ರೆ ಹೊರ ರೋಗ ವಿಭಾಗ ಓಪನ್ ಇರತ್ತೆ. ಸೊ ಯಾರಿಗೆಲ್ಲ ಪಂಚಕರ್ಮ ಚಿಕಿತ್ಸೆ ಅವಶ್ಯಕತೆ ಇರ್ತದೆ ಅವರಿಗೆ ತಜ್ಞ ವೈದ್ಯರು ಕನ್ಸಲ್ಟ್ ಮಾಡ್ಬಿಟ್ಟು ಅವ್ರಿಗೆ ಅದನ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ. ಪ್ರಿಸ್ಕ್ರೈಬ್ ಮಾಡಿ ನಂತರ ನಮ್ಮ ಆಸ್ಪತ್ರೆಯಲ್ಲಿ ಕೇವಲ ಇಪ್ಪತ್ತೆಂಟು ಬೆಡ್ಸ್ ಇದೆ. ಸೊ ಇಪ್ಪತ್ತೆಂಟು ಬೆಡ್ ಖಾಲಿ ಇದ್ರೆ ನಿಮ್ಗೆ ಅಲ್ಲಿ ಬೆಡ್ ಅವಶ್ಯಕತೆ ಇದ್ದು ನಿಮ್ಗೆ ಬೇಕಾಗಿದ್ರೆ, ಸೊ ಆ ಬೆಡ್ ಖಾಲಿ ಇದ್ರೆ ನಿಮ್ಗೆ ಕರೆದ್ಬಿಟ್ಟು ಆ ಬೆಡ್ನ ಅಲಾಟ್ ಮಾಡ್ತಾರೆ. ಇನ್ ಕೇಸ್ ಏನಾದ್ರೂ ಬೆಡ್ಸ್ ಏನಾದ್ರೂ ಫುಲ್ ಆಗಿದ್ರೆ ನಿಮ್ಮ ಡೀಟೇಲ್ಸ್ನ ತಗೊಂಡ್ಬಿಟ್ಟು ನಿಮಗೆ ಪರ್ಸನಲ್ ಆಗಿ ಕಾಲ್ ಮಾಡಿಬಿಟ್ಟು ಯಾವಾಗ ಬೆಡ್ ಖಾಲಿ ಆಗ್ತದೆ ನಿಮಗೆ ಕರೆದ್ಬಿಟ್ಟು ಟ್ರೀಟ್ಮೆಂಟ್ ಕನಿಷ್ಠ ಶುಲ್ಕದಲ್ಲಿ ಇಲ್ಲಿ ನಿಮಗೆ ಟ್ರೀಟ್ಮೆಂಟ್ ನಡೆಯುತ್ತೆ, ಪಂಚಕರ್ಮ ಚಿಕಿತ್ಸೆ.